ನಮಗೆ ಸ್ವಾಗತವನ್ನು ಕೊಡ್ತೀನಿ. ಎಸ್, ಇಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು 3 2024-25ರ SSLC ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ವಿಜ್ಞಾನದಲ್ಲಿ ಕೀ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಎಲ್ಲ ವಿಷಯಗಳನ್ನು ನೋಡಿದ್ದೀವಿ. ಕನ್ನಡ ಆಯಿತು, ಇಂಗ್ಲೀಷ್, ಹಿಂದಿ, ಆಮೇಲೆ SS, ಮ್ಯಾಥ್ಸನ್ನು ಕೂಡ ನಾವೇನು ಮಾಡಿದ್ದೀವಿ, ಹಾಕಿದ್ದೀವಿ. ಸೊ ನಮ್ಮೆಲ್ಲ ವಿಡಿಯೋಗಳನ್ನು ನೋಡಬೇಕಾದ್ರೆ ನಾವು ಎರಡೂ ಸೆಟ್ ಕ್ವಶನ್ ಪೇಪರನ್ನು ನಿಮಗೆ ಕೀ ಆನ್ಸರನ್ನು ಕೊಡ್ತೀವಿ. ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಸೊ ದಯಮಾಡಿ ಎಲ್ಲರೂ ಕೂಡ ಪ್ಲೇಲಿಸ್ಟ್ ಲಿಂಕನ್ನು ಸೇವ್ ಮಾಡಿಕೊಡ್ರಿ, ನೋಡ್ತಾ ಇರಿ. ಅಲ್ಲಿ ನಿಮ್ಮ ಎಲ್ಲ ಈ ಒಂದು ಕ್ವಶನ್ ಪೇಪರ್ನ ಆನ್ಸರ್ಸ್ಗಳನ್ನು, ನೆಕ್ಸ್ಟ್ ಬ್ಲೂ ಪ್ರಿಂಟ್ಗಳನ್ನು ಇದೇ ಆಧಾರದ ಮೇಲೆ ನಾವು ಇನ್ನಷ್ಟು ನಿಮಗೆ ಕ್ವಶನ್ ಆನ್ಸರ್ಗಳನ್ನು ಕೊಟ್ಟು ಪರೀಕ್ಷೆಗೆ ತಯಾರಿಯನ್ನು ಮಾಡ್ತೀವಿ. ಸೊ ನೋಡೋಣ, ವಿಜ್ಞಾನದಲ್ಲಿ ಈ ದಿನ ನಾನೇನು ಮಾಡಿದ್ದೀನಿ ಅಂದರೆ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಫಿಸಿಕ್ಸ್ನ ಕೀ ಆನ್ಸರನ್ನು ತಂದಿದ್ದೀನಿ. ಸೊ ಹೋಪ್ ಸ್ನೇಹಿತರೆ, ನಿಮ್ಮ ಲೈಕ್ಗಳನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ 1000 ಲೈಕ್ಸ್ಗಳನ್ನು ಬರಲಿ. ಸೊ ನೋಡೋಣ 1000 ಬರ್ತಾವೋ ಇಲ್ಲೋ. ಸೊ ಬಂದರೆ ಖಂಡಿತವಾಗಿಯೂ ಕೂಡ ಕೆಮಿಸ್ಟ್ರಿ ಮತ್ತು ಬಯೋನು ಕೂಡ ಆನ್ಸರ್ ಪ್ರಿಪೇರ್ ಮಾಡಿದ್ದಾರೆ, ಅದನ್ನು ಕೂಡ ಬೇಗನೆ ಲೈನಪ್ಪನ್ನು ಮಾಡ್ತಾರೆ. ಸೊ ಎಲ್ಲರೂ ಎಲ್ಲ ವಿಷಯದ ವಿಡಿಯೋಗಳನ್ನು ಹಾಕಿದ್ದೀವಿ, ನೋಡ್ಕೊಡ್ರಿ. ಸೊ ಭೌತಶಾಸ್ತ್ರ ವಿಭಾಗ, ಸೊ ಫಸ್ಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಮೊದಲ ಪ್ರಶ್ನೆ, ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ಕೇಂದ್ರಕ್ಕೆ ಏನಂತ ಕರಿತೀವಿ? ಎ ವಕ್ರತಾ ಕೇಂದ್ರ, ಬಿ ಧ್ರುವ, ಸಿ ವಕ್ರತಾ ತ್ರಿಜ್ಯ, D aperture. So the right answer B ಧ್ರುವ ಅನ್ನೋದು ಹೇಳ್ತೀವಿ. ಪ್ರಶ್ನೆ 2, ಓಮ್ನ ನಿಯಮ ಇವುಗಳ ನಡುವಣ ಸಂಬಂಧವನ್ನು ತಿಳಿಸ್ತದ. ಎ ವಿಭವಾಂತರ ಮತ್ತು ವಿದ್ಯುದ್ದಾವೇಶ, ಬಿ ವಿಭವಾಂತರ ಮತ್ತು ರೋಧ, ಸಿ ವಿದ್ಯುತ್ ಪ್ರವಾಹ ಮತ್ತು ವಿಭವಾಂತರ, ಡಿ ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ಸಾಮರ್ಥ್ಯ. ಆಪ್ಷನ್ ಸಿ ವಿದ್ಯುತ್ ಪ್ರವಾಹ ಮತ್ತು ವಿಭವಾಂತರ ಅಂತಕ್ಕಂಥದ್ದು ಏನು ಮಾಡ್ತದಪ್ಪ ಅಂದ್ರೆ ಇವೆರಡರ ನಡುವಿನ ಸಂಬಂಧವನ್ನ ಓಮ್ ನಿಯಮ ತಿಳಿಸ್ತದ. ಇದು ಮೋಸ್ಟ್ ಇಂಪಾರ್ಟೆಂಟ್ ಅತ್ತು. ಇನ್ನು ಪ್ರಶ್ನೆ 3ಕ್ಕೆ ಬರೋಣ. ಈ ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸ್ತಕ್ಕಂಥ ರಿಯೋಸ್ಟಾಟ್ನ ಬದಲಾಯಿಸಬಹುದಾದ ರೋಧದ ಚಿಹ್ನೆಯ ಚಿತ್ರ ಬರೆಯಿರಿ ಅಂತ ಕೇಳಿದ್ರು. ಸೊ ಇದು ಯಾವ ಥರ ಬರ್ತದಪ್ಪ ಅಂದ್ರೆ, ಸೊ ಈ ಥರನಾಗಿರ್ತಕ್ಕಂಥದ್ದು ಬಂದು ಇಲ್ಲಿ ಏನು ಮಾಡಬೇಕು, ಏರೋ ಮಾರ್ಕನ್ನು ಕೊಡಬೇಕು. ಯಾಕಂದ್ರೆ ಬದಲಾಯಿಸಬಹುದಾದ ನೇರ ಅಂತ ಹೇಳಿದರೆ ಇದು ರಿಯೋಸ್ಟಾಟ್ನ ಚಿತ್ರ. ಸೊ ಈ ಥರ ನೀವು ಡ್ರಾ ಅನ್ನ ಮಾಡಬೇಕಿತ್ತು. ನಾಲ್ಕನೇ ಪ್ರಶ್ನೆ, ಕಾಂತೀಯ ಬಲರೇಖೆಗಳ ಯಾವುದಾದರೂ ಎರಡು ಗುಣಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಈ ಕಾಂತೀಯ ಬಲರೇಖೆಗಳ ಗುಣಗಳನ್ನು ನೋಡೋದಾದ್ರೆ ಈ ಕಾಂತೀಯ ಬಲರೇಖೆಗಳು ಆವೃತ್ತ ಜಾಲಗಳಾಗಿವೆ. ಅಂದರೆ ಕಾಂತೀಯ ಬಲರೇಖೆಗಳು ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ತವೆ ಹಾಗೂ ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೆಡೆಗೆ ಕಾಂತೀಯ ಬಲರೇಖೆಗಳು ಇರ್ತವೆ. ಎರಡನೇದು, ಈ ಕಾಂತ ಧ್ರುವಗಳಲ್ಲಿ ಬಲರೇಖೆಗಳು ದಟ್ಟವಾಗಿರ್ತವೆ. ಅಂದರೆ ಕಾಂತೀಯ ರೇಖೆಗಳ ಸಾಂದ್ರತೆ ಹೆಚ್ಚಾಗಿದ್ದಲ್ಲಿ ಕಾಂತಕ್ಷೇತ್ರದ ಬಲ ಹೆಚ್ಚಾಗ್ತದೆ. ಅಂದರೆ ಕಾಂತಕ್ಷೇತ್ರದ ಸಮೀಪದಲ್ಲಿರುವ ಮತ್ತೊಂದು ಕಾಂತಧ್ರುವದ ಮೇಲೆ ಕಾಂತಕ್ಷೇತ್ರದಿಂದಾಗಿ ಹೆಚ್ಚಿನ ಬಲ ಉಂಟಾಗ್ತದೆ. ಇನ್ನು ಮೂರನೇದು, ಯಾವುದೇ ಎರಡು ಕಾಂತೀಯ ಬಲಗಳು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ, ಏಕೆಂದರೆ ಒಂದು ವೇಳೆ ಅವು ಛೇದಿಸಿದರೆ ಛೇದಿಸೋ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿ ಎರಡೂ ದಿಕ್ಕುಗಳತ್ತ ನಿರ್ದೇಶಿಸುತ್ತದೆ ಎಂದರ್ಥ. ಆದರೆ ಇದು ಸಂಭವನೀಯವಲ್ಲ. ನಾವು ಸ್ವಲ್ಪ ಡೀಟೇಲ್ ಆಗಿ ಕೊಟ್ಟಿದ್ದೀವಿ, ಏಕೆಂದರೆ ಇವೇ ಕ್ವಶನ್ಸ್ಗಳು ನಿಮಗೆ ಈಗ 1 ಅಂಕ ಕೇಳಿದರೆ ನಾಳೆ 2 ಅಂಕಗಳು ಕೂಡ ಬರೆದ್ರು ನೀವು ಪ್ರಿಪೇರ್ ಇರಬೇಕು. ಇನ್ನು ಐದನೇ ಪ್ರಶ್ನೆ ನೋಡಿ, 2 ಮಾರ್ಕ್ಸ್ಗಿದೆ. ದೂರದೃಷ್ಟಿ, ಇದನ್ನು ಹೈಪರ್ಮೆಟ್ರೋಪಿಯಾ ಅಂದರೆ ಏನು? ಈ ದೋಷ ಉಂಟಾಗಲು 2 ಕಾರಣಗಳನ್ನು ತಿಳಿಸಂತೆ ಕೇಳಿದರೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಉತ್ತರ ನೋಡಿ. ಎಸ್, ದೂರದೃಷ್ಟಿಯನ್ನು ಹೈಪರ್ಮೆಟ್ರೋಪಿಯಾ ಅಂತ ಕರೀತಾರೆ. ಅಂದರೆ ಇದು ಒಂದು ದೃಷ್ಟಿ ದೋಷ. ಏನಪ್ಪ ಅಂದ್ರೆ ಈ ದೃಷ್ಟಿದೋಷ ಹೊಂದಿದ ವ್ಯಕ್ತಿ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ತಾನ, ಹತ್ತಿರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲಾಗದ ಸ್ಥಿತಿಗೆ ದೂರದೃಷ್ಟಿ ದೋಷ ಅಂತ ಕರಿತೀವಿ. ಹಾಗಾದ್ರೆ ಇದಕ್ಕೆ 2 ಕಾರಣ. ಒಂದನೇದು ಕಣ್ಣಿನ ಮಸೂರದ ಸಂಗಮ ದೂರ ಉದ್ದವಾಗಿ ಇರ್ತದ, ಎರಡನೇದು ಕಣ್ಣುಗುಡ್ಡೆ ಅತಿ ಚಿಕ್ಕವಾಗಿ ಇರೋದೇ ಅನ್ನೋದೇ ಉತ್ತರ. ಇನ್ನು ಚಿತ್ರ ಅಬ್ಸರ್ವ್ ಮಾಡಿ, ಇಲ್ಲಿ ಮಂಡಲದ ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರವನ್ನು ನೋಡಿದಾಗ ಎ ಪ್ರಶ್ನೆ ನೋಡಿ, ಎಕ್ಸ್ ಮತ್ತು ವೈ ಬಿಂದುಗಳ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಏನ್ ಬರಿಬಹುದಂದ್ರೆ ಎಕ್ಸ್ ಬಿಂದುವಿನ ಸುತ್ತ ಅಪ್ರದಕ್ಷಿಣಾಕಾರವಾಗಿ ಕಾಂತಕ್ಷೇತ್ರ ಉಂಟಾದ್ರೆ ವೈ ಬಿಂದುವಿನ ಸುತ್ತ ಅಪ್ರದಕ್ಷಿಣಾಕಾರವಾಗಿ ಕಾಂತಕ್ಷೇತ್ರ ಉಂಟಾಗ್ತದೆ. ಎರಡನೇದು, ಈ ಕಾಂತಕ್ಷೇತ್ರದ ದಿಕ್ಕನ್ನು ನಿರ್ಧರಿಸಲು ಸಹಾಯ ಮಾಡಿದ ನಿಯಮವನ್ನು ನಿರೂಪಿಸಿ ಅಂತ ಕೇಳಿದರೆ ಇದು ಬಲಗೈ ಹೆಬ್ಬೆರಳು ನಿಯಮ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 7, ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಸಂಪರ್ಕಿಸ್ತಾರೆ, ಇದರ 2 ಕಾರಣಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಾವು ಏನು ಬರಿಬಹುದಪ್ಪ ಅಂದರೆ ಸಮಾಂತರವಾಗಿ ಯಾಕೆ ಜೋಡಿಸ್ತೀವಿ ಅನ್ನೋದಕ್ಕೆ ಕಾರಣಗಳನ್ನು ಕೇಳಿದ್ದಾರೆ. ಅದರಲ್ಲಿ ನಾವು ಏನು ಬರಿಬಹುದಪ್ಪ ಅಂತಂದರೆ ಈ ಸಮಾಂತರ ಮಂಡಲ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸ್ತದೆ, ಇದು ಒಂದು ಪಾಯಿಂಟ್. ನೆಕ್ಸ್ಟ್, ಈ ಸಮಾಂತರ ಮಂಡಲದಲ್ಲಿ ಒಟ್ಟು ರೋಧ ಕಡಿಮೆ ಆಗ್ತದೆ. ನಿರ್ದಿಷ್ಟವಾಗಿ ಪ್ರತಿಯೊಂದು ವಿದ್ಯುತ್ ಉಪಕರಣ ವಿಭಿನ್ನ ರೋಧವನ್ನು ಹೊಂದಿರುವಾಗ ಮತ್ತು ಸರಿಯಾಗಿ ಕಾರ್ಯನಿರ್ವಹಿಸಲು ವಿದ್ಯುತ್ ಪ್ರವಾಹದ ಅಗತ್ಯವಿರುವ ಸಂದರ್ಭದಲ್ಲಿ ಇದು ಸಹಾಯ ಮಾಡ್ತದೆ. ಮತ್ತು ಯಾವುದಾದರೂ ಒಂದು ಘಟಕ ವಿಫಲವಾದರೆ ಉಳಿದ ಘಟಕಗಳು ಯಥಾರೀತಿಯಾಗಿ ಕೆಲಸ ಮಾಡ್ತಾವಂತಕ್ಕಂಥ 2 ಕಾರಣಗಳನ್ನು ನೀವೇನು ಮಾಡ್ಬೋದಾಗಿತ್ತು, ಇಲ್ಲಿ ಬರಿಬೇಕಿತ್ತು. 3 ಮಾರ್ಕ್ಸ್ ಕ್ವಶನ್. ಪ್ರಶ್ನೆ 8, ಒಂದು ವಸ್ತುವನ್ನು ಪೀನ ಮೊಸರದ 2F1 ನಲ್ಲಿ ಇರಿಸಿದಾಗ ಈ ಉಂಟಾಗುವ ಪ್ರಭಾವವನ್ನು ಉಂಟಾಗುವ ಪ್ರತಿಬಿಂಬವನ್ನು ತೋರಿಸ್ತಕ್ಕಂಥ ರೇಖಾಚಿತ್ರ ಬರೀರಿ, ಉಂಟಾದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಇದು ಅಗದಿ ಸಿಂಪಲ್ ಆಗಿರ್ತಕ್ಕಂಥ ಚಿತ್ರ, ನಿಮಗೆ ನೀವು ಪ್ರಿಪೇರ್ ಮಾಡಲೇಬೇಕು. ಯಾಕಂದ್ರೆ ಇಲ್ಲಿ ಪೀನ ದರ್ಪಣದ 6 ಬರ್ತವೆ, ನಿಮ್ನ ದರ್ಪಣದ 6 ಬರ್ತವೆ. ಈ ಅಷ್ಟು 6 6 ನೋಡಿದ್ರೆ ಖಂಡಿತವಾಗಿ ನೀವು ಒಂದನ್ನು ಬರಿತೀರಿ. ವಸ್ತುವಿನ ಸ್ಥಾನ ಕೊಟ್ಟಿದ್ರು 2F1 ನಲ್ಲಿ ಅಂತ, ಪ್ರತಿಬಿಂಬದ ಸ್ಥಾನ 2F2 ನಲ್ಲಿ ಬರ್ತದ. ಗಾತ್ರ ಸಮಾನ ಗಾತ್ರ, ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾದ ಅಂತ ಬರೆದು ಸೊ ಈ ತನ್ನಾಗಿರ್ತಕ್ಕಂಥ ಚಿತ್ರವನ್ನು ನೀವೇನು ಮಾಡಬೇಕು, ಬರಿಬೇಕು. 2F1 ಅದ 2F2 ದಲ್ಲಿ ಇರ್ತಕ್ಕಂಥ ಗಾತ್ರ ಸಿಗ್ತಕ್ಕಂಥದ್ದು. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತು, ರೇಖಾಚಿತ್ರವನ್ನು ಬಿಡಿಸಬೇಕು. 3 marks very most important. ಮುಂದಿನ ಪ್ರಶ್ನೆ, ಇಲ್ಲಿ F1 ಪ್ರಧಾನ ಸಂಗಮ ಬಿಂದು ಆಗಬೇಕು ಅಂತ ಕೇಳಿದ್ರು.
ಒಂಬತ್ತನೇ ಪ್ರಶ್ನೆಗೆ ಬರ್ತೀನಿ. ಏನಿದೆಪ್ಪ ಅಂದ್ರೆ ಬೆಳಕಿನ ವರ್ಣ ವಿಭಜನೆ ಎಂದರೇನು, ನಿಸರ್ಗದಲ್ಲಿ ಕಾಮನಬಿಲ್ಲಿನ ಉಂಟಾಗುವಿಕೆಯನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಬಿಳಿಯ ಬೆಳಕು ಅದರ ಘಟಕ ಬಣ್ಣಗಳಾಗಿ ವಿಭಜನೆ ಹೊಂದೋದಕ್ಕೆ ಬೆಳಕಿನ ವರ್ಣ ವಿಭಜನೆ ಅಂತ ಕರಿತೀವಿ. ಕಾಮನಬಿಲ್ಲಿನ ಬಗ್ಗೆ ಹೇಳೋದಾದ್ರೆ ಕಾಮನಬಿಲ್ಲು ಒಂದು ನೈಸರ್ಗಿಕ ರೋಹಿತ ಆಗದ. ಇದು ವಾತಾವರಣದಲ್ಲಿರುವ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾಗುವ ಸೌರ ಕಿರಣಗಳ ವರ್ಣ ವಿಭಜನೆ ಅಂತಾರೆ. ಅಂದ್ರೆ ಈ ಕಾಮನಬಿಲ್ಲು ಯಾವಾಗಲೂ ಸೂರ್ಯನ ವಿರುದ್ಧ ದಿಕ್ಕಿನಲ್ಲಿ ಉಂಟಾಗ್ತದ. ನೀರಿನ ಹನಿಗಳು ಕಿರುಪಟ್ಟಕಗಳಂತೆ ವರ್ತಿಸ್ತವೆ. ಅವು ಸೂರ್ಯನ ಪತನ ಕಿರಣವನ್ನ ವಕ್ರೀಭವನಗೊಳಿಸಿ ಚದುರಿಸ್ತವೆ, ನಂತರ ಆಂತರಿಕವಾಗಿ ಪ್ರತಿಫಲಿಸ್ತವೆ. ಅಂತಿಮವಾಗಿ ನೀರಿನ ಹನಿಗಳಿಂದ ಹೊರಬರುವಾಗ ವಕ್ರೀಭವನ ಹೊಂದುತ್ತವೆ. ಬೆಳಕಿನ ವರ್ಣ ವಿಭಜನೆ ಮತ್ತೆ ಆಂತರಿಕ ಪ್ರತಿಫಲನದಿಂದಾಗಿ ಅದರ ಬಣ್ಣಗಳು ವೀಕ್ಷಕನ ಕಣ್ಣನ್ನ ತಲುಪಿಸ್ತವೆ ಅಂತಕ್ಕಂಥ ಬರೆದ್ರೆ ಸೊ ಇದು ಕಾಮನ ಬಿಲ್ಲಿನ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಇಲ್ಲಿ ಅಥವಾ ಪ್ರಶ್ನೆ ಕೇಳಿದ್ದಾರೆ ನೋಡಿ, ಟಿಂಡಾಲ್ ಪರಿಣಾಮ ಅಂದ್ರೆ ಏನು, ಈ ಶುಭ್ರ ಆಕಾಶದ ಬಣ್ಣವನ್ನ ನೀಲಿಯಾಗಿದೆ ಏಕೆ ವಿವರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಕಲೀಲ ಪದಾರ್ಥಗಳಿಂದ ಬೆಳಕಿನ ಚದುರುವಿಕೆಯ ವಿದ್ಯಮಾನವನ್ನ ಏನಂತ ಕರೀತಾರಪ್ಪ ಅಂದ್ರೆ ಟಿಂಡಾಲ್ ಪರಿಣಾಮ ಅಂತ ಕರೀತಾರ. ಅಂದ್ರೆ ಈ ಕೆಂಪು ಬೆಳಕು ನೀಲಿ ಬೆಳಕಿಗಿಂತ ಅಂದಾಜು 1.8ರಷ್ಟು ಅಧಿಕ ತರಂಗಾಂತರವನ್ನು ಹೊಂದದ. ಆದ್ದರಿಂದ ಸೂರ್ಯನ ಬೆಳಕು ವಾಯುಮಂಡಲ ಪ್ರವೇಶಿಸಿದಾಗ ಗಾಳಿಯಲ್ಲಿರುವ ಅತಿ ಸಣ್ಣ ಕಣಗಳು ಅಂದ್ರೆ ಕೆಂಪು ಬಣ್ಣ ಅಧಿಕ ತರಂಗಾಂತರಕ್ಕಿಂತ ನೀಲಿ ಬಣ್ಣ ಕಡಿಮೆ ತರಂಗಾಂತರವನ್ನು ತೀವ್ರವಾಗಿ ಚದುರಿಸ್ತಾವ. ಚದುರಿದ ನೀಲಿ ಬಣ್ಣ ನಮ್ಮ ಕಣ್ಣನ್ನು ತಲುಪ್ತದ. ಹೀಗಾಗಿ ನಮಗೆ ಆಕಾಶ ನೀಲಿ ಬಣ್ಣದಲ್ಲಿ ಕಾಣ್ತದೆ ಅಂತಕ್ಕದ್ದನ್ನು ಬರೆದ್ರೆ ಸೊ ಉತ್ತರ ಸರಿ ಆಗ್ತದ. ಮುಂದಿನ ಪ್ರಶ್ನೆ 10, ವಿದ್ಯುತ್ ಪ್ರವಾಹವಿರುವ ವಾಹಕವನ್ನ ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಯಾಂತ್ರಿಕ ಬಲವನ್ನು ಅನುಭವಿಸ್ತದೆ ಎಂದು ತೋರಿಸುವ ಒಂದು ಪ್ರಯೋಗವನ್ನು ವಿವರಿಸಿರಿ ಅಂತ ಕೇಳಿದ. ಇಲ್ಲಿ ಈ ತನ್ನಾಗಿರ್ತಕ್ಕಂಥ ಪ್ರಯೋಗ ನಿಮ್ಮ ಆಲ್ರೆಡಿ ಪುಸ್ತಕದಲ್ಲಿ ಇದೆ. ಅಲ್ಯೂಮಿನಿಯಂನ ಒಂದು ಚಿಕ್ಕ ಸಲಾಕೆ AB ಅನ್ನು ತೆಗೆದುಕೊಂಡು ಎರಡು ವಾಹಕ ತಂತಿಗಳ ಸಹಾಯದಿಂದ ಆಧಾರ ಸ್ತಂಭಕ್ಕೆ ಸಮಾಂತರವಾಗಿ ಜೋಡಿಸಬೇಕು. ಒಂದು ಕುದುರೆ ಲಾಳಾಕೃತಿಯ ಪ್ರಬಲ ಕಾಂತದ ಕಾಂತಕ್ಷೇತ್ರ ಮೇಲ್ಮುಖವಾಗಿರುವಂತೆ ಮತ್ತೆ ಅದರ ಎರಡು ಧ್ರುವಗಳ ನಡುವೆ ಅಲ್ಯೂಮಿನಿಯಂ ಕಂಬಿ ಇರುವಂತೆ ಜೋಡಿಸಬೇಕು. ಇದಕ್ಕಾಗಿ ಅಲ್ಯೂಮಿನಿಯಂನ ಸಲಾಕೆ ಕೆಳಭಾಗಕ್ಕೆ ಕಾಂತದ ಉತ್ತರ ಧ್ರುವ ಮತ್ತು ಮೇಲ್ಭಾಗಕ್ಕೆ ಕಾಂತದ ದಕ್ಷಿಣ ಧ್ರುವ ಇರುವಂತೆ ಕಾಂತವನ್ನು ಲಂಬವಾಗಿ ಇಡಬೇಕು. ಈ ಅಲ್ಯೂಮಿನಿಯಂ ತಂತಿಯ ತುದಿಗಳನ್ನು ಏನ್ ಮಾಡ್ತದಪ್ಪ ಅಂತಂದ್ರೆ ಬ್ಯಾಟರಿ ಸ್ವಿಚ್ ಮತ್ತು ರಿಯೋಸ್ಟಾಟ್ನೊಂದಿಗೆ ಸರಣಿಗಳಲ್ಲಿ ಜೋಡಿಸಬೇಕು. ಆವಾಗ ಈ ಅಲ್ಯೂಮಿನಿಯಂ ತಂತಿಯ ಬಿ ತುದಿಯಿಂದ ಎ ತಂತಿಗೆ ವಿದ್ಯುತ್ ಪ್ರವಾಹ ಹರಿಯುವಂತೆ ಮಾಡಬೇಕು. ಆವಾಗ ಸಲಾಕೆ ಎ ಬಿ ಸ್ಥಾನಪಲ್ಲಟಗೊಳ್ತದ. ಅಂದ್ರೆ ಸಲಾಕೆಯಲ್ಲಿನ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಾಯಿಸಿದಾಗ ಅದರ ವಿರುದ್ಧ ದಿಕ್ಕಿನಲ್ಲಿ ಸ್ಥಾನಪಲ್ಲಟಗೊಳ್ಳುತ್ತದೆ ಅನ್ನಕ್ಕಂದ ಬರಿಬೇಕು. ಇದು ಇ ಅಂತ ಬರ್ಲಿಕ್ಕೆ ಹೋಗಬೇಡಿ. ಸೊ ಅದು ನಾವು ಡಾಟ್ ಹಾಕಿದ್ದೀವಿ, ಸೊ ಅದು ಬಂದದ. ಓಕೆನಾ? ಇಷ್ಟು ಪ್ರಯೋಗ ಅದು ಬರೆದ್ರೆ ಸೊ ಖಂಡಿತವಾಗಿ ಅಂಕಗಳನ್ನು ಕೊಡ್ತಾರೆ. 4 ಮಾರ್ಕ್ ಕ್ವಶನ್ಸ್ ಹೋಗೋಣ. 11A, ಬೆಳಕಿನ ವಕ್ರೀಭವನದ ನಿಯಮಗಳನ್ನು ನಿರೂಪಿಸಿರಿ. ಬಾಹೆಟ್ ಮಾಡಲೇಬೇಕು. ಎರಡು ನಿಯಮಗಳು ಬರ್ತವೆ. ಮೊದಲ ನಿಯಮ, ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಇವೆಲ್ಲವೂ ಒಂದೇ ಸಮತಲದಲ್ಲಿ ಬರ್ತಾವ. ಎರಡನೇ ನಿಯಮ, ಕೊಟ್ಟಿರೋ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಭವನ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರ್ತಾವ. ಇದನ್ನ ಈ ಸೈನನ ವಕ್ರೀಭವನದ ನಿಯಮ ಅಂತ ಏನ್ ಮಾಡ್ತಾರಪ್ಪ ಅಂತಂದ್ರೆ ಕರೀತಾರೆ ಅಂತಕ್ಕದ್ದನ್ನ ಬರಿಬೇಕು. ಬಿ ಪ್ರಶ್ನೆ ಇದೆ ನೋಡಿ. ಸೀಮೆ ಎಣ್ಣೆಯಲ್ಲಿ ಚಲಿಸುತ್ತಿರುವ ಬೆಳಕಿನ ಕಿರಣವು ಓರೆಯಾಗಿ ನೀರನ್ನ ಪ್ರವೇಶಿಸ್ತದೆ. ಆ ಬೆಳಕಿನ ಕಿರಣ ಲಂಬದ ಕಡೆಗೆ ಬಾಗ್ತದನೋ ಅಥವಾ ಲಂಬದಿಂದ ದೂರ ಬಾಗ್ತದನೋ ಏಕೆ ಅಂತ ಕೇಳಿದ್ರು. ಇಲ್ಲಿ ನೀರಿನ ವಕ್ರೀಭವನ ಸೂಚ್ಯಂಕ 1.33, ಸೀಮೆ ಎಣ್ಣಿನ ವಕ್ರೀಭವನ ಸೂಚ್ಯಂಕ 1.44. ಸ್ವಲ್ಪ ಅದನ್ನ ಎರಡು ನೆನಪಿಟ್ರೆ ನಿಮಗೆ ಗೊತ್ತಾಗ್ತದ. ನೋಡಿ, ಬೆಳಕಿನ ಕಿರಣ ಲಂಬ ದೂರದಿಂದ ಬಾಗ್ತದ, ಏಕೆಂದರೆ ಬೆಳಕಿನ ಕಿರಣ ದೃಕ್ ಸಾಂದ್ರ ಮಾಧ್ಯಮವಾದ ಸೀಮೆ ಎಣ್ಣಿನಿಂದ ದೃಕ್ ವಿರಳ ಮಾಧ್ಯಮವಾದ ನೀರಿನ ಕಡೆಗೆ ಪ್ರವೇಶಿಸ್ತದ. ಆಗ ಅದರ ವೇಗ ಹೆಚ್ಚುತ್ತದೆ ಮತ್ತೆ ಲಂಬದಿಂದ ದೂರ ಬಾಗ್ತದೆ ಅಂತಕ್ಕದ್ದನ್ನ ಬರಿಬೇಕಾಗಿತ್ತು. ಇಲ್ಲಿ ಅಥವಾ ಒಂದು ಪ್ರಶ್ನೆ ಇದೆ ನೋಡಿ, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿರಿ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಎರಡು ಬರ್ತಾವಲ್ಲ, ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮ, ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತೆ ಪ್ರತಿಫಲಿತ ಕಿರಣ ಈ ಮೂರು ಒಂದೇ ಸಮತಲದಲ್ಲಿನೇ ಇರ್ತಾವೆ. ಇದು ಇಂಪಾರ್ಟೆಂಟ್ ಇತ್ತು. ಬಿ ಪ್ರಶ್ನೆ, ದರ್ಪಣದ ವರ್ಧನೆ +1 ಇದರ ಅರ್ಥವೇನು? ಈ ದರ್ಪಣದ ವಿಧವನ್ನ ತಿಳಿಸಿ. ಇಲ್ಲಿ ಪ್ರತಿಬಿಂಬದ ಗಾತ್ರ ವಸ್ತುವಿನಷ್ಟೇ ಇರ್ತದೆ. ಸೊ ಇಲ್ಲಿ ಧನಾತ್ಮಕ ಚಿಹ್ನೆ ಪ್ರತಿಬಿಂಬದ ನೇರ ಮತ್ತು ಮಿಥ್ಯವನ್ನು ಸೂಚಿಸ್ತದೆ. ಓಕೆನಾ? ಸೊ ಹೀಗಾಗಿ ಇದು ದರ್ಪಣದ ಪೀನ ದರ್ಪಣದ ವಿಧ ಅನ್ನೋದನ್ನ ಬರಿಬೇಕಾಗಿತ್ತು. ಲಾಸ್ಟ್ ಕ್ವಶನ್ಸ್ಗೆ ಹೋಗೋಣ. 4 ಮಾರ್ಕ್ಸ್ಗೆ ಸ್ವಲ್ಪ ನೋಡಿ. 220 ವೋಲ್ಟ್ ಜನರೇಟರ್ಗೆ ಒಂದು ವಿದ್ಯುತ್ ಹೀಟರ್ ಅನ್ನ ಸಂಪರ್ಕ ಮಾಡಿದ್ದಾರೆ. 10 ಆಂಪಿಯರ್ ವಿದ್ಯುತ್ ಅನ್ನ ಅದು ಸೆಳೀತದ. ಹಾಗಾದ್ರೆ ವಿದ್ಯುತ್ ಹೀಟರ್ನ ಸಾಮರ್ಥ್ಯವೇನು? ಇದು ಒಂದು ಕಂಡುಹಿಡಿಬೇಕು, ವಿದ್ಯುತ್ ಸಾಮರ್ಥ್ಯ. ಆಮೇಲೆ ಈ ವಿದ್ಯುತ್ ಹೀಟರ್ ಅನ್ನ ದಿನಕ್ಕೆ 8 ಗಂಟೆಗಳಂತೆ 30 ದಿನಗಳ ಕಾಲ ಬಳಸಿದಾಗ ಅದನ್ನ ಬಳಕೆ ಕಂಡುಹಿಡಿಬೇಕು, ಸೆಕೆಂಡ್ ಒನ್. ಮೂರನೇದು, 1 ಕಿಲೋ ವ್ಯಾಟ್ ಅವರ್ಗೆ 5 ರೂಪಾಯಿಯಂತೆ ತಗುಲುವ ಒಟ್ಟು ಲೆಕ್ಕಾಚಾರವನ್ನು ಕಂಡುಹಿಡಿಬೇಕು. ಟೋಟಲಿ ಇಲ್ಲಿ 3 ಟರ್ಮ್ಗಳನ್ನು ನಾವೇನು ಮಾಡಬೇಕು, ಕ್ಯಾಲ್ಕುಲೇಷನ್ ಅನ್ನು ಮಾಡಬೇಕು. ಡಾಟಾ ನೋಡ್ಕೊಳ್ರಿ, ಎಸ್ ಬರ್ಕೋತಾ ಹೋಗೋಣ. ಪಿ ಬತ್ತು 220 ವೋಲ್ಟ್, I 10 A, P ಕಂಡುಹಿಡಿಯೋಣ. P ಕಂಡುಹಿಡಿತಕ್ಕಂಥ ಸೂತ್ರ P is equal to V into I. ಲೆಕ್ಕಗಳನ್ನು ದತ್ತಾಂಶಗಳನ್ನು ಹಾಕೋಣ. 220 ಬರೋಣ, 10 ಬರೋಣ. ಎಷ್ಟು ಬತ್ತು? 220 ಇಂಟು 10 ಅಂದರೆ 2200 ಅಂದರೆ 2200. ಇದು ವ್ಯಾಟ್ ಅಂತ ಬರ್ತದ. ಅಂದರೆ ವಿದ್ಯುತ್ ಹೀಟರಿನ ಸಾಮರ್ಥ್ಯ ಎಷ್ಟಾಯ್ತಪ್ಪ ಅಂದ್ರೆ 2200 ವ್ಯಾಟ್ ಅಂತಕ್ಕಂಥದ್ದು ಬತ್ತು. ಇದು ಒಂದು ಕಂಡು ಹಿಡಿದೀವಿ. ಇನ್ನು ಅವ್ರು ಏನು ಹೇಳಿದಾರಂದ್ರೆ, ಈ ವಿದ್ಯುತ್ ಹೀಟರ್ 8 ಗಂಟೆ 30 ದಿನಗಳ ಕಾಲ ಬಳಸಿದಾಗ ಅದರ ಶಕ್ತಿ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಈ ವಿದ್ಯುತ್ ಹೀಟರ್ ದಿನಕ್ಕೆ 8 ಗಂಟೆಗಳಂತೆ 30 ದಿನಗಳ ಕಾಲ ಬಳಕೆಗಳನ್ನು ಕಂಡುಹಿಡಿಬೇಕು. ಶಕ್ತಿ ಅಂದ್ರೆ ಈ ಕಂಡುಹಿಡಿಬೇಕು, ಎನರ್ಜಿ. ಅವಾಗ ಎನರ್ಜಿಯ ಸೂತ್ರ E is equal to P into T. So ನಮಗೆ ಪಿ ಬತ್ತು, ಪಿ ಎಷ್ಟದ 2200, ಟಿ ಕೊಟ್ಟಿದ್ದಾರೆ 8 ಗಂಟೆ ಕೊಟ್ಟಿದ್ದಾರೆ 30 ದಿನ, ಅದನ್ನೇ ಬರ್ಕೊಳ್ಳೋಣ, 8 ಮತ್ತು 30 ಬರ್ಕೊಳ್ಳೋಣ. ಸೊ ಎಷ್ಟು ಸಿಕ್ಕಿತ್ತು?
5,28,000 ಅಂತ ಬರ್ತದೆ. ಈ 5,28,000 ಅನ್ನೋದು ಏನಾಗ್ತದಪ್ಪ ಅಂದ್ರೆ ವ್ಯಾಟ್ ಪರ್ ಅವರ್ ಅಲ್ಲಿ ಬರ್ತದ. ಸೊ ಅವ್ರು ಏನು ಕೇಳಿದ್ದಾರೆ ನಿಮಗೆ, ಕಿಲೋ ವ್ಯಾಟ್ ಅವರ್ಗೆ 5 ರೂಪಾಯಿ ಅಂತ ಇದೆ. ಈ ಏನು ಅಮೌಂಟ್ ಬಂದದಲ್ಲ, 5,28,000ನ ನಾವು ಕಿಲೋ ವ್ಯಾಟ್ ಅವರ್ಗೆ ಪರಿವರ್ತನೆ ಮಾಡಿದಾಗ 5,28,000ವನ್ನ 1,000ರಿಂದ ಭಾಗಿಸೋಣ. ಸೊ ಅವಾಗ ನಮಗೆ ಎಷ್ಟು? 528 ಮತ್ತು ಅದೇ ಏನಾಯ್ತಪ್ಪ ಅಂದ್ರೆ kilo watt per hour. So next ಅವ್ರು ಮತ್ತೆ ಹೇಳಿದ್ದಾರೆ 1 ಕಿಲೋ ವ್ಯಾಟ್ ಅವರ್ಗೆ 5 ರೂಪಾಯಿ. ಎಸ್, ಇದನ್ನೇ ತಗೊಳ್ಳೋಣ. 1 ಕಿಲೋ ವ್ಯಾಟ್ ಪರ್ ಅವರ್ಗೆ 5 ರೂಪಾಯಿ ಆದರೆ 528 ಕಿಲೋ ವ್ಯಾಟ್ ಪರ್ ಅವರ್ಗೆ ಎಷ್ಟು? ಗುಣಿಸೋಣ. 528 ಇಂಟು 5 ಆದರೆ 2640 ರೂಪಾಯಿ ಅಂತಲೇ ಬಂತು. ಇಷ್ಟು ಈ ಪ್ರಶ್ನೆ ಉತ್ತರಗಳನ್ನು ಇತ್ತು. ಸೊ ಇಷ್ಟು ನೋಡಿ, ಫಿಸಿಕ್ಸನ್ನು ನಾನು ನಿಮಗೆ ಬಹಳ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. So video.